ಅನುಪಾತ ಮತ್ತು ಸಮಾನುಪಾತಕ್ಕೆ ಸಂಬಂಧಪಟ್ಟಂತ Simple tricks SK YouTube channel ಒಳಗಡೆ ಲೈವ್ ಕ್ಲಾಸಸ್ ಒಳಗಡೆ ಹೇಳಿದ್ದೀನಿ. ಇಲ್ಲಿ ಕ್ವಶನ್ ಪೇಪರ್ಗಳನ್ನು ಬಿಡಿಸುವ ಹೊತ್ನಾಗ ಯಾವ ಥರ ಕ್ವಶನ್ಸ್ ನಾವು ಇಲ್ಲಿ ಬಿಡಿಸ್ಕೋಬೇಕು ನೋಡ್ರಿ. ಒಂದು ಆಟದ ಮೈದಾನದ ಉದ್ದ ಮತ್ತು ಅಗಲಗಳ ಅನುಪಾತ 5:2 ಆಗಿದೆ. ಅಗಲ 40 ಮೀಟರ್ ಆದರೆ ಮೈದಾನದ ಉದ್ದ ಎಷ್ಟು ಅಂತ ಕ್ವಶನ್ಸ್ ಇದೆ. ಹಾಗಾದ್ರೆ ಉದ್ದ ಮತ್ತು ಅಗಲಗಳ ಅನುಪಾತ ಕೊಟ್ಟಿದ್ದಾನೆ ಇಲ್ಲಿ. ಉದ್ದ ಮತ್ತು ಅಗಲಗಳ ಅನುಪಾತ ಕೊಟ್ಟಿದ್ದಾನೆ. ಉದ್ದದ ಅನುಪಾತ ಎಷ್ಟಿದೆಯಪ್ಪ ಅಂದ್ರೆ 5 ಇದೆ ಅಂತ, ಅಗಲದ ಎಷ್ಟಿದೆಯಪ್ಪ ಅಂದ್ರೆ 2 ಇದೆ ಅಂತ. ಹಾಗಾದ್ರೆ ಅಗಲದ ಎಷ್ಟಿದೆಯಪ್ಪ ಅಂದ್ರೆ 2 ಅಂತ ಕೊಟ್ಟಿದ್ದಾನೆ, ಹೌದಾ? ಇಲ್ಲಿ ಅಗಲ 5:2 ಆಗಿದೆ. ಅಗಲ 40 ಮೀಟರ್ ಆದ್ರೆ ಅಗಲ 40 ಮೀಟರ್, ಅಗಲದ ಅನುಪಾತ ಎಷ್ಟಿದೆ? 2. ಈ 2 ಅಂದ್ರೆ 40. 2 ಎಷ್ಟಲೇ 40, 2 ಎರಡಲೇ 4, ಇದೊಂದು 0 ಇದೆ. ಅಂದ್ರೆ 2 20 40 ಅಂತ ಕರಿತೀವಿ. ಹಾಗಾದ್ರೆ ನಮ್ಗೆ ಮೈದಾನದ ಉದ್ದ ಎಷ್ಟಿದೆಯಪ್ಪ ಅಂದ್ರೆ ಅನುಪಾತ ಎಷ್ಟಿದೆ? 5 ಇದೆ. 5 ಇಂಟು 20 ಮಾಡ್ಬೇಕು. 25 ಎಷ್ಟಪ್ಪ ಅಂದ್ರೆ 100 ಅಂತೇಳಿ ಕರಿತೀವಿ. ಹಾಗಾದ್ರೆ 100 ಮೀಟರ್ ಐತೆ ಆಪ್ಷನ್ಸ್ದಾಗ. ಆಪ್ಷನ್ಸ್ ಏದಾಗಿದೆ? ಎ. Simple tricks SK YouTube ಚಾನಲ್ದಾಗ ಹೇಳಿದ್ದೀನಿ ಚಾಪ್ಟರ್ ವೈಸ್.